वो बोर्ड दिखाने यार, बोर्ड। अरे बैनर दिखाने हटो से।
ಹಿಂದಿನ ಸರಿಯಪ್ಪ,
बैनर दिखो, अरे बैनर दिखो थोड़ा, हटो बैनर।
ಅರೆ ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡತ್ತೀರಿ?
ಜರ ಹಾದಿ ಬಿಡ್ರಿ ಅವ್ರಿಗೆ.
थोड़ा बैनर दिखाने हटो, बैनर दिखे तो ठहरो।
ಓ ಮಲ್ಲಿಕಾರ್ಜುನ್ ಸರ್ ಬೇಡ. ಇದೇ ಮೇನ್ ಕೊಡ್ತ ಪಿಕ್ಚರ್ ಅದು. ರೈಟ್ ರೈಟ್ ಆವಾಜ್ ಮಾಡ್ಬೇಡ್ರಿ. ಏ ಇಲ್ಲ, ಇವ್ರ ಕೊಡ್ತಾರೆ, ಇವ್ರೇ ರೀ. ಇಲ್ರಿ, ಇವ್ರು ಕೊಡ್ಲಿ, ಇವ್ರದೇ ಇವ್ರದೇ ಕೊಡ್ಲಿ.
ಇವ್ರ ಇವರೇ ಕೂಡ.
ಇವತ್ತು ಕರ್ನಾಟಕದ ರಾಜ್ಯಾದ್ಯಂತ ಪೌರ ಕಾರ್ಮಿಕರ ದಿನಾಚರಣೆ ಇದೆ. ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಅನಿವಾರ್ಯವಾಗಿ ನಾವು ಕರಾಳ ದಿನವನ್ನಾಗಿ ಆಚರಿಸ್ತೀವಿ ಅಂತರೂ ತಪ್ಪಿಲ್ಲ. ನಾವೆಲ್ಲರೂ ಸಾಮೂಹಿಕವಾಗಿ ಈ ಪೌರ ಕಾರ್ಮಿಕರ ದಿನಾಚರಣೆಗೆ ಬಹಿಷ್ಕಾರವನ್ನು ಹಾಕ್ತಾ ಇದ್ದೀವಿ. ಕಾರಣ ಅಷ್ಟೇ, ಕಳೆದ ಐದು ಆರು ವರ್ಷಗಳಿಂದ ಪೌರ ಕಾರ್ಮಿಕರು ಪಡುತ್ತಿರುವ ಹಿಂಸೆ, ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ ಭಾಳಷ್ಟಿದೆ. ನಮಗೆ ಸಿಗಬೇಕಾಗಿರುವಂಥ ನ್ಯಾಯಯುತವಾದಂಥ ಹಕ್ಕನ್ನು, ನ್ಯಾಯಬದ್ಧವಾದಂಥ ಹಕ್ಕನ್ನು ನಮ್ಮ ಕಾರ್ಮಿಕರಿಗೆ ಸಿಗ್ತಾ ಇಲ್ಲ. ಇವತ್ತು ಸರ್ಕಾರ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿಯೂ ಕೂಡ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿದೆ. ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಗುತ್ತಿಗೆ ಗುತ್ತಿಗೆ ಪದ್ಧತಿ ಜೀವಂತ ಇದೆ. ಅದು ಯಾಕಿದೆ ಅಂತ ಅವರಿಗೆ ಗೊತ್ತಾಗಬೇಕು. ಈಗಾಗಲೇ ಯಾವುದೋ ಒಂದು ಸಣ್ಣ ಕಾರಣವನ್ನು ಹೇಳಿ ಇವತ್ತು ಸಾವಿರಾರು ಜನ ಪೌರ ಕಾರ್ಮಿಕರ ಕುಟುಂಬವನ್ನು ಹಾಳು ಮಾಡ್ತಾ ಇದ್ದಾರೆ. ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ ಆದೇಶ ಅಂತೇಳಿ ನಮ್ಮೆಲ್ಲರ ಬಾಳನ್ನು ಹಾಳು ಮಾಡುವಂಥ ಈ ಆಡಳಿತ ವ್ಯವಸ್ಥೆ ವಿರುದ್ಧ ನಾವು ಧಿಕ್ಕಾರ ಕೂಗ್ಲಿಕ್ಕೆ ಇವತ್ತು ಬಂದಿದ್ದೀವಿ. ಈಗಾದರೂ ಮಾನ್ಯ ಉಸ್ತುವಾರಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಆಯುಕ್ತರಲ್ಲಿ ಕೈ ಮುಗಿದು ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳೋದಿಷ್ಟೇ. ನಮ್ಮದೇನು ದೊಡ್ಡ ಸಮಸ್ಯೆ ಅಲ್ಲ, ನಮ್ಮದೇನು ರಾಜ್ಯ ಮಟ್ಟದ ಸಮಸ್ಯೆ ಅಲ್ಲ, ರಾಷ್ಟ್ರ ಮಟ್ಟದ ಸಮಸ್ಯೆ ಅಲ್ಲ. ದಯವಿಟ್ಟು ಒಂದ್ಸಲ ಬಂದು ಮಾನ್ಯ ಉಸ್ತುವಾರಿ ಸಚಿವರು ಪ್ರಿಯಾಂಕ ಸಾಹೇಬರು ನಮ್ಮ ಮಧ್ಯಸ್ಥಿಕೆಯನ್ನು ವಹಿಸಿ ನಮ್ಮ ಕ ಪೌರ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳು, ಲೋಡರ್ಸ್ಗಳು, ಒಟ್ಟಾರೆ ಸಫಾಯಿ ಕರ್ಮಚಾರಿಗಳ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಇವರು ಎಲ್ಲರಿಗೂ ಕೂಡ ಈ ಸಮಾಜವನ್ನು ಕಟ್ಟ ಕಡೆಯ ಕೆಲಸವನ್ನು ಮಾಡ್ತಕ್ಕಂಥ ಈ ಒಂದು ಸಮಾಜಕ್ಕೆ ತಾವು ನ್ಯಾಯ ಕೊಡಬೇಕು ಅಂತೇಳಿ ಹೇಳ್ತೀವಿ. ಆದರೆ ನಾವು ನಿಜವಾಗಿ ಜಾತ್ಯತೀತ ವ್ಯಕ್ತಿಗಳಂದ್ರೆ ನಾವು ನಾವು ಯಾವುದೇ ಜಾತಿ ನೋಡಿ ಕಸ ಎತ್ತಂಗಿಲ್ಲ, ಹೊಲಸು ಎತ್ತಂಗಿಲ್ಲ. ಯಾವುದೇ ಪಕ್ಷದವ್ರ ಮುಖ ನೋಡಿ ನಾವು ಹೊಲಸು ಎತ್ತಲ್ಲ. ನಾವು ಚರ್ಚ್, ಮಸೀದಿ, ಮಂದಿರ, ಎಲ್ಲ ಎಲ್ಲ ಜಾತ್ರೆ, ಎಲ್ಲಿ ಎಲ್ಲ ಪ್ರತಿಯೊಂದಕ್ಕೂ ನಾವು ಇದು ಮಾಡ್ತೀವಿ. ಹಾಗಾಗಿ ನಮ್ಮನ್ನು ಕೂಡ ಪೌರ ಕಾರ್ಮಿಕರು ಮನುಷ್ಯರು ಅದಾರ ಅನ್ನೋದು ಸರ್ಕಾರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀವಿ. ದಯವಿಟ್ಟು ನಮಗೆ ಹೆಚ್ಚಿಗೆ ಮಾತಾಡೋಕೆ ತಾಕತ್ತಿಲ್ಲ. ಇಷ್ಟು ದಿವಸ ಹೋರಾಟಗಳು ಮಾಡಿದ್ದು ಸಾಕಾಯ್ತು. ನಮ್ಮ ಧ್ವನಿ ಒದರಿ ಒದರಿ ನಮ್ಮ ಧ್ವನಿ ಕಿತ್ಕೊಂಡಿದ್ದೀರಿ ನೀವು. ಇವತ್ತಿನಿಂದ ನಾವು ಒದರಂಗಿಲ್ಲ. ಒಂದು, ನಮ್ಮೆಲ್ಲರಿಗೂ ಕಲಬುರಗಿ ಪಾಲಿಕೆಯಲ್ಲಿರುವಂಥ ಸಾವಿರಾರು ಪೌರ ಕಾರ್ಮಿಕರಿಗೆ ಅವಕಾಶಗಳಿವೆ, ಅವರಿಗೆ ಆದೇಶ ಕೊಡಿ, ಇಲ್ಲಾಂದ್ರೆ ನಮಗೆಲ್ಲರಿಗೂ ಸಾಯಲಿಕ್ಕೆ ದಯ ಕೊಡಿ ಅನ್ನುವಂಥ ಮಾತನ್ನ ಈ ಈ ಸಂದರ್ಭದಲ್ಲಿ ಹೇಳಕ್ ಮಾಡ್ತೀವಿ. ಅವೆರಡು ಕೆಲಸ ತಾವು ಮಾಡಬೇಕು ಇನ್ನು ಮುಂದೆ ನಮಗೆ. ಯಾಕಂದ್ರೆ ಏ ಸಲ ಮನವಿ ಪತ್ರ ಕೊಟ್ರು ಅದೇ ವಿಷಯ.